The dirty politics for power in the ruling party in Karnataka has really brought down the name of Karnataka down. Really, the government, Siddaramaiah government has lost all the moral right. One cabinet member is pointing with another that he has been honey trapped. It has gone to such a low. I think the Congress government has lost the moral right to rule the state. Siddaramaiah has to quit. Otherwise, people will never believe in democracy and the system. It has gone to such a low level. It has become totally dirty. It's a dirty politics, dirty governance is there in Karnataka.
And yesterday, the minister has said that he is not believing the SIT. He is moving to the higher inquiry.
See, SIT has lost its sanctity in Karnataka. There are more than 20 SITs. I mean, none are seeing the inquiries day of the light. It is just to cover up. SIT has become a cover-up activity. Therefore, even Mr. Rajanna, on whom this honey trap has been done, has demanded a judicial inquiry. But I demand that court monitored, High Court monitored inquiry in the whole thing, so that the real truth will come out. ನನಗೆ 48 ಜನರು ಇದೆ ಅಂತ ಅವ್ರು ಹೇಳುವಾಗ ಅವ್ರಿಗೆಲ್ಲ ಇನ್ನೂ ಹೆಚ್ಚಿನ ಮಾಹಿತಿ ಇದೆ ಅಂದಂಗಾಯ್ತು. ಆ ಎಲ್ಲ ಮಾಹಿತಿಯನ್ನ ಕೊಡ್ಬೇಕು. ಎಲ್ಲರ ಬಗ್ಗೆನೂ, ಎಲ್ಲಾ ಸಿಡಿ ಬಗ್ಗೆನೂ 48 ಜನ ಇರ್ಬೋದು, 58 ಜನ ಇರ್ಬೋದು, ಎಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗ್ಬೇಕು. ಒಂದ್ಸತಿ ಇದೆಲ್ಲ ಏನು ಈ ಅನೈತಿಕ ಚಟುವಟಿಕೆ ಇದೆ, ಇದಕ್ಕೆ ಪೂರ್ಣ ವಿರಾಮ ಹೇಳೋದಕ್ಕೆ ಯಾರ್ಯಾರು ಇದನ್ನು ಮಾಡ್ತಾ ಇದ್ದಾರೆ, ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರು ಮಾಡಿದ್ರು, ಯಾವುದೇ ಪಕ್ಷ ಇರಲಿ, ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಪಕ್ಷ ಇರಲಿ, ಯಾರೇ ಮಾಡಿದ್ರು ಕೂಡ ಅವ್ರ ಶಿಕ್ಷೆ ಒಳಪಡಿಸಿ.
ಈಗ ರಾಜ್ಯ ಮಟ್ಟದ ತನಿಖಾ ಸಂಸ್ಥೆಯಿಂದ ತನಿಖೆ ಆಗ್ಬೇಕು ಅಥವಾ ಕೇಂದ್ರ ಮಟ್ಟದ ಸಂಸ್ಥೆಗಳಿಂದ ಆಗ್ಬೇಕು ಅನ್ನುವಂಥದ್ದು.
ರಾಜ್ಯ ಮಟ್ಟದ ತನಿಖೆ SITಗಳು ಈಗ ಒಂದು 50 ಆಗಿದ್ದಾವೆ. SIT ಮಹತ್ವನೇ ಹೋಗ್ಬಿಟ್ಟಿದೆ. ಹೀಗಾಗಿ ನಿವೃತ್ತ ನ್ಯಾಯಾಧೀಶರು ಅಥವಾ ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟ್ ಜಡ್ಜ್ನಿಂದ ಮಾನಿಟರ್ಡ್ ಒಂದು ತನಿಖೆ ಆಗ್ತದೆ.
ಕೇಂದ್ರ ಗೃಹ ಸಚಿವರನ್ನ ಭೇಟಿ ಆಗ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಸರ್. ರಾಜಣ್ಣ ಅವರು.
ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಅವರು ಸ್ವತಂತ್ರ ಇದ್ದಾರೆ, ಯಾರ ಮನೆ ಭೇಟಿ ಆಗ್ಬೇಕು.
ಈ ವಿಚಾರವನ್ನು ಏನಾದ್ರೂ ಈಗ ಅಧಿವೇಶನ ಕೂಡ ನಡೀತಾ ಇದೆ, ಕೇಂದ್ರ ತಮ್ಮ ನಾಯಕರುಗಳ ಗಮನಕ್ಕೆ ತರ್ತೀರಾ ಹೇಗೆ?
ಇಲ್ಲ, ಈಗ ಆಸ್ it is system ಅಲ್ಲಿ ಅವರು ಎಲ್ಲ ಗಮನಕ್ಕೆ ಹೋಗೇ ಹೋಗಿರ್ತಾರೆ. ಇಡೀ ದೇಶಕ್ಕೆ ಹೋಗಿತ್ತು, ಗಮನಕ್ಕೆ ಹೋಗೇ ಹೋಗಿರ್ತದೆ. ಪ್ರಶ್ನೆ ಇವತ್ತು ರಾಜ್ಯ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ತಿದೆ ಅದು ಬಹಳ ಮುಖ್ಯ. ಅದರ ಆಧಾರದ ಮೇಲೆ ಮುಂದಿನ ಎಲ್ಲ ಬೆಳವಣಿಗೆಗಳು ಆಗ್ತವೆ.
ಓಕೆ.
ಕರ್ನಾಟಕ ರಾಜ್ಯದಲ್ಲಿ ನಡೆದಿರುವಂತಹ ಬೆಳವಣಿಗೆ ಏನು ಹನಿಟ್ರ್ಯಾಪ್ ಅಂತ ಕುಖ್ಯಾತಿಯಾಗಿದೆ. ಇಡೀ ಕರ್ನಾಟಕದ ಗೌರವವನ್ನು ಇವತ್ತು ಇಡೀ ದೇಶದಲ್ಲಿ ಕಡಿಮೆ ಮಾಡಿದೆ. ನಾನು ಭಾಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಅಧಿಕಾರದ ಲಾಲಸ್ಯ ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ನೈತಿಕತೆಯನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗಿದ್ದಾರೆ, ಕೇವಲ ಅಧಿಕಾರ ಲಾಲಸ್ಯ. ಇಲ್ಲಿ ಒಂದು ಹಗರಣದಿಂದ ಇನ್ನೊಂದು ಹಗರಣ ಈ ಸರ್ಕಾರಕ್ಕೆ ಆಗ್ತಾ ಇದೆ. ಸುಮಾರು ಈಗಾಗಲೇ 2 ವರ್ಷದಲ್ಲಿ ಒಂದು 10 ಹಗರಣಗಳು ಈಗ ಆಚೆ ಬಂದಿದ್ದಾವೆ. ಎಲ್ಲಿ ಕೈ ಹಾಕ್ತಿರಲ್ಲ ಹಗರಣ ಇದೆ. ಇದು ನೈತಿಕ ಅಧಪತನ ಇವತ್ತು ನಿನ್ನೆ ವಿಧಾನಸಭೆಯಲ್ಲಿ ನಾವು ನೋಡಿದ್ದೇವೆ. ಮನಿ ಕ್ರೈಸಿಸ್ ಇತ್ತು, ಈಗ ಹನಿ ಕ್ರೈಸಿಸ್ಗೆ ಬಂದಿದೆ. ಆರ್ಥಿಕವಾಗಿಯೂ ದಿವಾಳಿ ಆಗಿದೆ ಈ ಸರ್ಕಾರ, ನೈತಿಕವಾಗಿಯೂ ದಿವಾಳಿ ಆಗಿದೆ. ಒಬ್ಬ ಕ್ಯಾಬಿನೆಟ್ ಸಚಿವರು ತಮ್ಮ ಮೇಲೆ ಹನಿಟ್ರ್ಯಾಪ್ ಆಗ್ತಾ ಇದೆ ಅಂತ ವಿಧಾನಸಭೆಯಲ್ಲಿ ಬಹಿರಂಗವಾಗಿ ಹೇಳುವಂಥ ಪರಿಸ್ಥಿತಿಗೆ ಬಂದ ಮೇಲೆ ಇದು 15 ದಿವಸದಿಂದ ವಿಧಾನಸಭೆ ಮೊಗಸಾಲಲ್ಲಿ ಸುದ್ದಿ ಇದ್ದು ಮುಖ್ಯಮಂತ್ರಿಗಳು ಇದನ್ನು ನೋಡ್ತಾ ಕೂತ್ಕೊಂಡಿದ್ದಾರೆ. ಇವತ್ತು ಅದು ಸ್ಫೋಟಗೊಂಡಿದೆ. ಕ್ಯಾಬಿನೆಟ್ನಲ್ಲಿ ಈ ಥರ ನಡೀತಿರುವಾಗ ಇವತ್ತು ಈ ಕ್ಯಾಬಿನೆಟ್ಗೆ ಏನಂತ ಕರೆಯೋದು? ಇದು ರಾಜ್ಯವನ್ನು ಆಳುವಂಥ ನೈತಿಕತೆಯನ್ನು ಕಳ್ಕೊಂಡಿರುವಂಥ ಒಂದು ಕ್ರಿಮಿನಲ್ ಕ್ಯಾಬಿನೆಟ್ ಇವತ್ತಿದೆ. ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಈ ನೈತಿಕ ಚಟುವಟಿಕೆ ತಮ್ಮ ಮೂಗಿನ ನೇರಕ್ಕೆ ನಡೆಯುವಂಥ ಈ ಸಂದರ್ಭದಲ್ಲಿ ಅವರು ನೈತಿಕ ಜವಾಬ್ದಾರಿಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಇಲ್ಲದಿದ್ದರೆ ರಾಜ್ಯದ ಜನತೆ ಇವತ್ತು ಯಾಕಾದರೂ ಇಂಥ ಸರ್ಕಾರವನ್ನು ತಂದಿದ್ದೇವೆ ಅಂತ ಪಶ್ಚಾತ್ತಾಪ ಪಡುವಂಥ ದಿನ ಇವತ್ತು ಬಂದಿದೆ.
ಸರ್, ಈಗ ರಾಜಣ್ಣ ಅವರು ಹೇಳ್ತಿದ್ದಾರೆ 48 ಜನ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24x7. ಇದು ಸತ್ಯದ ಧ್ವನಿ.